ತರವಲ್ಲ ತಗಿ ನಿನ್ನ ತಂಬೂರಿ, ಪರ್ದೆ ಬಾರಿಸದಿರು ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರಿ, ಪರ್ದೆ ಬಾರಿಸದಿರು ತಂಬೂರಿ. ಸರಸ ಸಂಗೀತದಿ ಕುರುಹುಳನ್ನರಿಯದೆ, ಸರಸ ಸಂಗೀತದಿ ಕುರುಹುಳನ್ನರಿಯದೆ, ಪರ್ದೆ ಬಾರಿಸದಿರು ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರಿ, ಪರ್ದೆ ಬಾರಿಸದಿರು ತಂಬೂರಿ. ಮದ್ದಾನಿ ಗವಿಯೊಳು ತಂಬೂರಿ ಅದ ನಿದ್ದೆ ಗೆಡ್ಸದಿರು ತಂಬೂರಿ. ಮದ್ದಾನಿ ಗವಿಯೊಳು ತಂಬೂರಿ ಅದ ನಿದ್ದೆ ಗೆಡ್ಸದಿರು ತಂಬೂರಿ. ಸಾಧು ಸಂತ ಇವತ್ತ ಬೆಳಕರ ಸೋಮವಾರನ ಐತ್ರಿ, ಶ್ರಾವಣ ಸೋಮವಾರ. ಈಶ್ವರ ಮತ್ತು ಬಸವೇಶ್ವರನ ದರ್ಶನಕ್ಕ ಆ ಸುಂದ್ರಿ ಇದ ರೋಡ್ನ್ಯಾಗ ಬರ್ತಾಳ. ಬರ್ಲಿ ಬರ್ಲಿ.
ಜಟಕ ಕುದುರೆ ಹತ್ತಿ ಪ್ಯಾಟೆಗೋಗುಮ್ಮ, ಜರ್ದಾ ಬೀಡ ತಿಂತ ಕರ್ಗ ನೋಡುಮ್ಮ. ಜಟಕ ಕುದುರೆ ಹತ್ತಿ ಪ್ಯಾಟೆಗೋಗುಮ್ಮ, ಜರ್ದಾ ಬೀಡ ತಿಂತ ಕರ್ಗ ನೋಡುಮ್ಮ. ತಾಳಿ ಕಟ್ಟೋ ಗಂಡು ಬಿಸಿರಾಗಿ ಮುದ್ದೆ ಉಂಡು, ತಾಳಿ ಕಟ್ಟೋ ಗಂಡು ಬಿಸಿರಾಗಿ ಮುದ್ದೆ ಉಂಡು. ನಡಿ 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 ಜಾತ್ರೆಗೋಗುಮ್ಮ. ಏನ್ ಸಾಹೇಬ್,
ನನ್ನ ಬಳಿ ಬಾಬಾರೆ ಬಾರೆ ಬಂಗಾರಿ, ನಿನಗಾಗಿ ಪ್ರೀತಿ ಮುತ್ತ ಕೊಡುವೆ ಸಿಂಗಾರಿ. ನನ್ನ ಬಳಿ ಬಾಬಾರೆ ಬಾರೆ ಬಂಗಾರಿ, ನಿನಗಾಗಿ ಪ್ರೀತಿ ಮುತ್ತ ಕೊಡುವೆ ಸಿಂಗಾರಿ. ಈ ಹುಡುಗನನ್ನು ಬಿಟ್ಟು ನೀ ಹೋಗಬ್ಯಾಡ ಪೋರಿ, ಈ ಹುಡುಗನನ್ನ ಬಿಟ್ಟು ನೀ ಹೋಗಬ್ಯಾಡ ಪೋರಿ. ನನ್ನ ಬಳಿ ಜಲ್ದಿ ಜಲ್ದಿ ಬಾ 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 ಬಾ.
ಬರಂಗಿಲ್ಲ ನಾನು, ಟೈಮ್ ಆಗೈತಿ ಈಗ. ಅದಿರ್ಲಿ, ದೇವ್ರ ದರ್ಶನಕ್ಕೆ ಹೊಂಟಿ ಅಂದಂಗ ಕಾಣ್ಸಾಕತೈತಿ, ಏನ್ ವಿಶೇಷ?
ಬಾರ ನನ್ನ ಹಳಸಿದ ಮೊಸರು ಮಾರೋ ಸುಂದ್ರಿ. ಈ ಸುಂದ್ರ ಯಾವತ್ತು ವಿಶೇಷ ಸುದ್ದಿಯೊಳಗೆ ಇರ್ತಾನ.
ಅದೇನಪ್ಪ ಅಂತ ವಿಶೇಷ ಸುದ್ದಿ ನನಗೂ ಹೇಳು.
ಅಲ್ಲಲೇ ಸುಂದ್ರಿ, ನಾನು ಮೊನ್ನೆ ಸವದತ್ತಿ ಯಲ್ಲಮ್ಮನ ಜಾತ್ರೆಗೆ ಹೋಗಿದ್ದೆ.
ಹಾ,
ಆ ಜಾತ್ರೆಗೆ ಹೋಗುವಾಗ ನನಗೆ ಒಂದು ಏನಾರ ಜಾತ್ರೆ ತೊಗೊಂಡು ಬಾ ಅಂದಿಲ್ಲ, ನೀನು ತೊಗೊಂಡು ಬಂದೇನಿ.
ತಗದ್ ತೋರ್ಸು ನೋಡ್ತೀನಿ.
ತೆಗೆದು ತೋರಿಸ್ಬೇಕಾ?
ಹಾ,
ಹಂಗಾರೆ ಒಂದು ಕೆಲಸ ಮಾಡ, ಅದನ್ನ ತೆಗೆದು ತೋರಿಸ್ಬೇಕಾದ್ರೆ ತಂದದ್ದ ಕಣ್ಣು ಮುಚ್ಕೊಂಡು ನಿಂದಿರ್ಬೇಕು ನೀನು.
ಏನ್ ಮಾಡ್ಲಿ? ಕಣ್ಣ ಮುಚ್ಚಬೇಕಾ?
ಹಾಂ, ಹಂಗೇನಾರ ಕಣ್ಣು ತಗೊಂಡಿದ್ರೆ ಚಳಿ ಜ್ವರ ಬಂದ್ರೆ ಬಂದವ ನಿನಗೆ.
ದೊಡ್ಡ ಕರ್ಮ ಐತಪ್ಪ ಇವತ್ತು.
ತಂದದ್ದು ಹಂಗೈತಿ ಅದು ಸಾಮಾನು ಜಾತ್ರೆಯಾಗ.
ಭಾಳ ದೊಡ್ಡದಿರ್ತೈತಿ ಸಾಮಾನು ಜಾತ್ರೆಗಿಂದ.
ಹ್ಞೂ ಜಾತ್ರೆಯಾಗ. ಹಾಂ, ಪೆಣೆಗೆರೆ ಗಂಟೆಂತಲ್ಲ ಜಾತ್ರೆ ಅಂತ.
ಆಯ್ತು, ಮುಚ್ಲೆ
ಹಾಂ, ಕಣ್ಣು ಮುಚ್ಕೊಂಡು ನಿಂದಿರ್ಬೇಕು ನೀನು.
ಮುಚ್ಚೆ ಬಿಡ್ಲೆ.
ಹಾಂ, ಮುಚ್ಚ. ಲಘು ಕೊಡೋಣ.
ಲಘು ಲಘು ಕೊಡು,
ಯಾಕಂತೀನಿ ಪಕ್ಕಣದಿಂದ ಹೊರಗ
ಇನ್ನು ಬೇಗ ಲಘು ಕೊಡು,
ತಡ್ಕೋ, ಅದು ಒಮ್ಮಕಲಿ ಕೊಡಾಕಿದ ಆಗ್ಬೇಕಲ್ಲ, ಟೈಮ್ ಆಗ್ಬೇಕು.
ನನಗ್ ತಡ್ಕೊಳಕ ಆಗಂಗಿಲ್ಲ.
ಹಾಂ ತಡಿ, ಹೆಂಗೈತಿ ನಮ್ದು ಸೌದತ್ತಿ ಎಲ್ಲ ಒಂದು ಜಾತ್ರೆ ಅಂದ. ಬಾಯಲ್ಲಿ ಸುಂದ್ರಿ, ಇದನ್ನ ನೋಡಿಲ್ಲ, ಗಟ್ಟಿಗ ಹಿಡ್ಕೋ, ಎರಡು ಕೈ ಒಡ್ಡು, ಒಂದ ಕೈಲಿ ಹಿಡಂಗಿಲ್ಲ ಅದ, ಎರಡು ಹಿಡಿತೈತಿಲ್ಲ.
ಆ ನಾ ಹಾ ಏನೈತಿಯಪ್ಪ ಅದ? ಒಂದ ಕೈ ಹಿಡ್ಕೋತಿ ಕೊಡಲ್
ತಡಿ ಬಾ ನೋಡ, ನಿಂದ ಕೈ ಹಿಡ್ಕ ನೋಡ ಹೆಂಗದವ ಕೈ.
ಬ್ಯಾಣ. ಏನಯ್ಯಪ್ಪ ಬೆಚ್ಚ ಬೆಚ್ಚಗಾಗಕತ್ತೈತಿ
ಅಲೇ ಇವನ ಮೊದಲ ಅದು ತಂಡೈತಿ ತಣಗನ, ಹಿಂದ್ಯಾಗ ಬೆಚ್ಚ ಬೆಚ್ಚಗ ಆಗತಿ, ಕಣ್ಣು ತೆಗೆದು ನೋಡು ಸರಿತ್ನಾಗ ಗೊತ್ತಾಗತಿ ಏನು.
ನೋಡ್ಲ. ಅಯ್ಯ ಬಾಳೆಹಣ್ಣೇನಿದ, ಎಷ್ಟು ದೊಡ್ಡದೈತೋ ನಿನ್ ಬಾಳೆಹಣ್ಣು.
ಏ ಈ ಬಾಳೆಹಣ್ಣು ಅಂದ್ರೆ ಅಷ್ಟು ಸುಲಭ ತಿಳ್ಕೊಬಾರ್ದು ನೀನು. ಎಂತೆಂಥರು ಯಾರ್ಯಾರೋ ಎಷ್ಟೋ ಸಮಾಧಾನ ಮಾಡ್ಯಾವ ಬಾಳೆಹಣ್ಣು ನೀವು. ನೀ ಏನು ಹಗ್ರ ಮಾಡಿ ಏನ
ನಾ ಹಗರ್ ಮಾಡಿಲ್ಲ ಯಪ್ಪ, ನಿನ್ ನೋಡಿದ್ಮೇಲೆ ಗೊತ್ತಾಗೈತೆ ನಿನ್ ದೊಡ್ಡದೈತಿ ಬಾಳೆಹಣ್ಣು.
ಬಾಳೆಹಣ್ಣ? ಅದಕ್ಕಂತ ನಾನು ಯಾವ ನೋಡಿ ನೀ ದೊಡ್ಡ ನನಗೆ.
ತೋರ್ಸಿದಲ್ಲ ಈಗರ, ನಾ ಇನ್ನು ಹೊಕ್ಕಿನ. ಸರಿ ಸರಿ
ತಡಿ, ಸಿಟ್ಟು ಗೆದ್ದು ಈ ಸುಂದ್ರನಂತ ಒಳ್ಳೆ ಹುಡುಗನ್ನ ಕಳ್ಕೋಬೇಡ ನನ್ನ ಸುಂದ್ರಿ, ಈ ಸರ್ದಾರ್ನ.
ಶುರು ಮಾಡಿ ಸಂಭ್ರಮನ.
ಹುಬ್ಬಳ್ಳಿ ಕೋರಿ ಹಾಡ ಕೇಳನ ಚುಟು ಚುಟು ಅಂತೈತಿ, ನಾಚ ಬ್ಯಾಡ ನಾರಿ ಬಾದುಂಡನ ಗಲ್ಲದ ಪೋರಿ. ಹುಬ್ಬಳ್ಳಿ ಪೋರಿ ಹಾಡ ಕೇಳನ ಚುಟು ಚುಟು ಅಂತೈತಿ, ನಾಚ ಬ್ಯಾಡ ನಾರಿ ಬಾದುಂಡನ ಗಲ್ಲದ ಪೋರಿ, ನಾಚ ಬ್ಯಾಡ ನಾರಿ ಬಾದುಂಡನ ಗಲ್ಲದ ಪೋರಿ.
ನನಗೂ ಹಂಗ ನಿನಗೂ ಹಂಗ ಹಿಂಗಾಗತೈತಿ, ನನಗೂ ಹಂಗ ನಿನಗೂ ಹಂಗ ಹಿಂಗಾಗತೈತಿ. ನನ್ನ ಮೈಯಾಗ ಚುಟು ಚುಟು ಹಾವಳಿ, ನೀ ಎಬ್ಬಿಸಿದಿ ಗಟ್ಟುಳ್ಳ ಗಾಳಿ. ನನ್ನ ಮೈಯಾಗ ಚುಟು ಚುಟು ಹಾವಳಿ, ನೀ ಎಬ್ಬಿಸಿದಿ ಗಟ್ಟುಳ್ಳ ಗಾಳಿ.
ಬಾರಿ ಪೀಸ ಪಡಿತಾವ ನಿನ್ನಗಲ್ಲ ಜಂಪ. 18 ಹುಡುಗಿ ನೀನ ಬಾ ನನ್ನ ಹಾಡಗಳ ಬಾರ. ಬರಿಯದಿ ನಾಟಕ ಪೀಸ ಪಡಿತಾವ ನಿನ್ನಗಲ್ಲ ಜಂಪ. 18 ಹುಡುಗಿ ನೀನು ಬಾ ನನ್ನ ಹಾಡಗಳ ಬಾರ. ಮದರಂಗಿ ಬಣ್ಣ ಮಾರಿಯ ಮ್ಯಾಲ ಅಜಿಬಳ ಹುಳಗಡಗಿ. ನಾಚಬ್ಯಾಡ ನಾರಿ ಬಾದುಂಡನಗಲ್ಲದ ಪೋರಿ, ನಾಚಬ್ಯಾಡ ನಾರಿ ಬಾದುಂಡನಗಲ್ಲದ ಪೋರಿ.
ನನಗೂ ಹಂಗ ನಿನಗೂ ಹಂಗ ಹಿಂಗಾಗತೈತಿ. ನನಗೂ ಹಂಗ ನಿನಗೂ ಹಂಗ ಹಿಂಗಾಗತೈತಿ. ನನ್ನ ಮೈಯಾಗ ಚುಟು ಚುಟು ಹಾವಳಿ, ನೀ ಎಬ್ಬಿಸಿದಿ ಗಟ್ಟುಳ್ಳ ಗಾಡಿ. ನನ್ನ ಮೈಯಾಗ ಚುಟು ಚುಟು ಹಾವಳಿ, ನೀ ಎಬ್ಬಿಸಿದಿ ಗಟ್ಟುಳ್ಳ ಗಾಡಿ.
ಸುಂದ್ರಿ, ಯಾಕ ಒಬ್ಬೇಕ ನಿಂತಿಯೇನ?
ಹಾ
ಪಿಕ್ಚರ್ಗೆ ಹೋಗಂಬ, ಬೇಜಾರಾಗೈತಿ.
ಬ್ಯಾಡಪ್ಪ, ನಾ ಪಿಕ್ಚರ್ ನೋಡಕ್ ಬರಂಗಿಲ್ಲ. ಈ ಊರಾಗ ಪಿಕ್ಚರ ಚಂದ ಇರೋದು.
ಇವು ಏನು ಹೇಳಕತ್ತಿಲ್ಲ ನೀನು? ನಮ್ಮೂರಾಗ ಪಿಕ್ಚರ್ ಚಲೋ ಹೋಗ್ಕೊಂತ ಮಲ್ಲೂರಿಂದ ಬರ್ತಾರೆ, ಮಾಸನ್ಗಿಂದ ಬರ್ತಾರೆ, ತಿಮ್ಕಾಪುರದಿಂದ ಬರ್ತಾರೆ.
ಹಾ
ನೀ ನೋಡಿದ್ರೆ ಸಿನಿಮಾನ ಚಲೋ ಇರಲ್ಲ ಅಂತೀಯಲ್ಲ.
ಹೌದಾ? ಯಾವ ಪಿಕ್ಚರ್ ಕರ್ಕೊಂಡು ಹೊಂಟಿ?
ಅದೇನ ಇವಂದಿತ್ತಲ್ಲ ಹಳೆ ಪಿಕ್ಚರ, ಎಡಕಲ್ಲು ಗುಡ್ಡದ ಮೇಲೆ,
ಹಾ, ರಿಪೀಟ್ ಹಾಕಿರ ನೀಗ ಚಲೋ ಆತ್.
ಆ ಪಿಕ್ಚರ್ಗೆ ಅವ್ನು ಬರ್ತೇನ ಮತ್ತ?
ನೀನ್ ನೋಡಿದ್ರೆ ಕರ್ಕೊಂಡ್ರೆ ಅಲ್ಲಿಗೆ ಕರ್ಕೊಂಡು ಹೋಗಿ ಅಂತಾಗ. ಟಿಕೆಟ್ ದರ ಎಷ್ಟು ಮಾಡ್ಯಾರ? ಟಿಕೆಟ್ ಎಷ್ಟು ಮಾಡ್ಯಾರ ನಿಮ್ಮ ಅವನ?
ಅದೇನು ಭಾಳ ಇಲ್ಲ, ಬಾಲ್ಕನಿ 20 ರೂಪಾಯಿ ಮಾಡ್ಯಾರ.
20 ರೂಪಾಯಿ ಭಾಳ ಆತು.
20 ರೂಪಾಯಿ
ಹೋಗ್ಲಿ ಬಿಡ, 10 ರೂಪಾಯಿ ಸಾಲತ.
ಸಾಲ ಯಾಕ? ನೀ ಹ್ಞೂ ಅನ್ನ, ನಿನ್ನ ಇವತ್ತು ಪುಗ್ಸಟಿ ಪುಗ್ಸಟಿ ಪಿಕ್ಚರ್ ತೋರಿಸ್ತಾನೆ.
ಹಾ ಪುಕ್ಷಟೆ ನಡೆ, ಹಂಗಾರ ನೋಡಕ್ ಹೋಗೋಣ.
ಹಾಂ.
ಹೇಳ ಹುಡುಗಿ ನನ್ನ ನಿನ್ನ ನಡುವಿ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪ ನಂಗಾರ ಮುಟ್ಟುತನ ನಾ ನಿನ್ನ ಬಿಡುದಿಲ್ಲ.
ಹೇಳ ಹುಡುಗಿ ನನ್ನ ನಿನ್ನ ನಡುವಿ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾ ನಿನ್ನ ಬಿಡುದಿಲ್ಲ. ಕಾಲೇಜ ತುಂಬ ಓಡಾಡಿ ಎಣತಿದ್ದಿ ನಾನ ನಿನ್ನ ಬದಲು ಅಂತ. ಮದುವೆಗೆ ಹೊಂಟಿ ಮಂಗಳವಾರ ದಿವಸ ಕರಿಯತಿ ಏನಂತ. ಹೌದಲ್ಲೇ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೌದಲ್ಲೇ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವಿ ಏನೇನು ನಡೆದಿಲ್ಲ. ಹತ್ತೂರ ನಮ್ಮಪ್ಪನಂಗಾರ ಮುಟ್ಟುತನ ನಾ ನಿನ್ನ ಬಿಡುದಿಲ್ಲ.
ನಡಿ ಹಂಗಾರ ಪಿಕ್ಚರ್ ತೋರ್ಸ್ ನಡಿ. ತೋರಿಸ್ತಿ ಇಲ್ಲ?
ಪಿಕ್ಚರ್ ಯಾಕ?
ಎಲ್ಲ ತೋರ್ಸಂತಿ ಬಾ.
ಎಲ್ಲ ತೋರ್ಸಂಟಿ.